Smart smart but be alert. ಹೆತ್ತ ತಂದೆ ತಾಯಿ ಹಾಗೂ ಹೆಂಡತಿಗೂ ಸಮಯ ನೀಡದೆ ಕೆಲಸವೆಂದು ಓಡುತ್ತಿದ್ದ ವ್ಯಕ್ತಿಯೊಬ್ಬನ ಮನಮಿಡಿಯುವ ಅದ್ಭುತ ಕತೆ. ನಿಮ್ಮವರಿಗಾಗಿ, ನಿಮ್ಮನ್ನು ಪ್ರೀತಿಸುವವರಿಗಾಗಿ ದಯವಿಟ್ಟು ಸಮಯ ಮಾಡಿಕೊಂಡು ಒಮ್ಮೆ ಈ ಕತೆ ಕೇಳಿ. ಅದಾಗಲೇ ಕತ್ತಲಾವರಿಸಿದೆ. ದೊಡ್ಡ ಮೋಡಗಳು ಪುಟ್ಟ ಪುಟ್ಟ ಮೋಡಗಳನ್ನಾಗಿ ಚದುರಿಸಿ ಮಳೆರಾಯ ಮೋಡಗಳನ್ನು ಅಣಿಗೊಳಿಸುತ್ತಿದ್ದ. ಕಾರ್ಮುಗಿಲು ಕವಿದು ಚಂದಿರನು ಮಂಕಾಗಿರುವಂತೆ ಅವಳ ಮುಖದಲ್ಲೂ ಕೂಡ ಅದೇ ಮಂಕು. ಹೋಗಲೇಬೇಕಾ ಅತ್ತಮ್ಮ? ಅದೇ ರಾಗ ಬೆಳಗ್ಗೆಯಿಂದ ಅದೆಷ್ಟು ಬಾರಿ ಕೇಳಿದ್ದಳೋ ಪುನರ್ವಸು. ಹೋಗಲೇಬೇಕು ಎಂದರೆ ನೀವು ನನ್ನ ಜೊತೆ ಬನ್ನಿ. ಪಟ್ಟು ಹಿಡಿದು ಕುಳಿತು ಅತ್ತೆಯ ಕಣ್ಣಲ್ಲಿ ಕಣ್ಣಿಟ್ಟಳು. ಅವಳ ಪ್ರೀತಿ ಕಂಡು ಗಂಟಲುಬ್ಬಿ ಬಂದಿತ್ತು ಪಾರ್ವತಿಯವರಿಗೆ. ಯಾವ ಜನ್ಮದಲ್ಲಿ ಈ ಹುಡುಗಿ ನನ್ನ ತಾಯಿಯಾಗಿತ್ತೋ, ಎತ್ತ ಮಗನಿಗಿಲ್ಲದ ಪ್ರೀತಿ ಇವಳಿಗೆ. ಅಯ್ಯೋ ಹುಚ್ಚಿ, ನನಗೆ ಪ್ಯಾಟೆ ಗೀಟೆ ಆಗ್ಬರಲ್ಲ ನೋಡು, ನಾನೇಕೆ ಒಂಟಿಯಾಗಲಿ? ನೀನು ಅವನು ಇರುವಾಗ, ಈ ಊರು ಮನೆ ಇರುವಾಗ. ಅದೇಕೋ ಗಂಡನ ನೆನಪಾಗಿ ಬಿಟ್ಟಿತು. ಕಣ್ಣಿಂದ ಚಿಮ್ಮಿದ ನೀರನ್ನು ಅವಳಿಗೆ ಕಾಣದಂತೆ ಮರೆಮಾಚಿಬಿಟ್ಟರು. ಅವರ ಜೀವನದ ಅನುಭವ ಏನನ್ನೋ ಶಂಕಿಸುತ್ತಿತ್ತು. ಮಗನ ಬುದ್ಧಿ ತಿಳಿದವರು ಅಲ್ಲವೇ? ಓದಿ ಕೆಲಸಕ್ಕೋದವನು ಮತ್ತೆ ಹಿಂತಿರುಗಲಿಲ್ಲ. ಸತ್ತಿದ್ದಾರೋ ಬದುಕಿದ್ದಾರೋ ಎಂದು ನೋಡಲು ಕೂಡ ಅವ ಬರಲಿಲ್ಲ. ಅದು ಹೋಗಲಿ, ಸತ್ತರೂ ಬರಲಿಲ್ಲ. ಅಯ್ಯೋ ತಾಯಿ, ಇನ್ನೆಷ್ಟು ದಿನ ಇಲ್ಲೇ ಉಳಿಯುವೆ? ನಿನ್ನ ಜೀವನ ನೀನು ಸಾಗಿಸಲೇಬೇಕು ತಾನೇ, ಹೊರಡು. ಆದಷ್ಟು ಹೃದಯ ಗಟ್ಟಿ ಮಾಡಿಕೊಂಡು ನಿರ್ಧಾರದ ಧ್ವನಿಯಲ್ಲಿ ಹೇಳಿದರು. ಮರುಮಾತನಾಡದೆ ಹ್ಞೂ ಎಂದು ತಲೆಯಾಡಿಸಿ ಹೊರಟಳು ಪುನರ್ವಸು. ಇನ್ನು ಎಷ್ಟೇ ಕೇಳಿಕೊಂಡರೂ ಪ್ರಯೋಜನವಿಲ್ಲ ಎಂದು ಅವಳಿಗೆ ಅರ್ಥವಾಗಿ ಹೋಗಿತ್ತು. ಪಾರ್ವತಿಯವರೇ ತಡೆದು, ಮನೆಗೆ ಹೋದ ತಕ್ಷಣ ಒಂದು ಫೋನ್ ಮಾಡು ತಾಯಿ, ಅವನು ಹೇಗಿದ್ದಾನೆ ಎಂದು ಹೇಳು. ಅವಳಿಂದ ಬಂದ ಉತ್ತರ ಹ್ಞೂ. ಅವಳನ್ನು ಒತ್ತ ಕಾರು ಧೂಳೆಬ್ಬಿಸುತ್ತಾ ಹೊರಟು ಹೋಯಿತು. ಕಾರು ಕರಗಿ ಹೋದ ದಿಕ್ಕನ್ನು ನೋಡುತ್ತಾ ಅಲ್ಲೇ ಕುಸಿದು ಕುಳಿತರು. ಗಂಡನನ್ನು ಕಳೆದುಕೊಂಡದ್ದಕ್ಕೆ ಸಂಕಟ ಆಗುತ್ತಿದೆ ಎಂದುಕೊಂಡವರಿಗೆ ಅದು ಕಡಿಮೆಯಾಗದೆ ದಿನೇ ದಿನೇ ಹೆಚ್ಚಾದಾಗ ಮತ್ತೊಂದು ಕೆಡಕನ್ನು ಶಂಕಿಸುತ್ತಿತ್ತು ಮನ. ಕಾರಲ್ಲಿ ಕುಳಿತ ಪುನರ್ವಸು ಮನ ಅತ್ತೆಯನ್ನು ಇನ್ನಷ್ಟು ಶಪಿಸುತ್ತಿತ್ತು. ಆ ಮನೆಯಲ್ಲಿ ನಾನು ಇದ್ದರೂ ಇಲ್ಲದಿದ್ದರೂ ಏನೂ ವ್ಯತ್ಯಾಸವಾಗುವುದಿಲ್ಲ. ಹೇಗೆ ಹೇಳಲಿ ಇವರಿಗೆ? ಯಂತ್ರದ ಜೊತೆ ಕಾಗದದ ದೋಣಿಯಲ್ಲಿ ಸಂಸಾರ ಮಾಡುತ್ತಿದ್ದೇನೆ ಎಂದು. ದೋಣಿ ಮುಳುಗಿದರೂ ಬಿಗಿಯಾಗಿ ಹಿಡಿಯಲು ಭಾವನೆ ಇಲ್ಲ, ಸಂಬಂಧ ನಂಬಿಕೆಯ ಕೊಂಡಿ ಇಲ್ಲವೆಂದು. ಕಿಟಕಿ ತೆರೆದು ತಣ್ಣನೆಯ ತಂಗಾಳಿ ಮೈಸೋಕಿದಾಗ ಅವಳ ನೆನಪುಗಳು ಒಂದೊಂದಾಗಿ ತೆರೆದುಕೊಂಡವು. ಮದುವೆಯ ಬಗ್ಗೆ ಸಾವಿರ ಕನಸುಗಳ ಕಂಡವಳು. ಮದುವೆಯನ್ನು ಎತ್ತವರು ಪ್ರಸ್ತಾಪಿಸಿದಾಗ ಅವನ ಹೆಸರೇ ಅವಳಿಗೆ ಇಷ್ಟವಾಗಿ ಬಿಟ್ಟಿತು. ಅದೆಷ್ಟು ಬಾರಿ ಅವನ ಹೆಸರ ಜೊತೆಗೆ ಇವಳ ಹೆಸರು ಸೇರಿಸಿ ಊರಲ್ಲಿ ಗೆಳತಿಯರ ಜೊತೆಗೆ ಹೇಳಿಕೊಂಡಿದ್ದಳೋ ಲೆಕ್ಕಕ್ಕಿಲ್ಲ. ಪುನರ್ವಸು ಸಾಮ್ರಾಟ್. ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿಪಡುವ ಮನಸ್ಸು ಪುನರ್ವಸುದು. ಮದುವೆ ಹಿರಿಯರು ನಿಶ್ಚಯಿಸಿದಂತೆ ನಡೆದಿತ್ತು. ಅವನನ್ನು ಮಾತನಾಡಿಸಬೇಕು ಎಂದುಕೊಂಡರೂ ಅವನು ಬಂದಿದ್ದು ಮದುವೆಯ ದಿನವೇ. ತುಂಬ ಕೆಲಸ ಎಂದು ಕಾರಣ ನೀಡಿದ್ದ.
ಸಾಮ್ರಾಟ್ ಅಪ್ಪಣೆ ಮಾಡಿಬಿಟ್ಟಿದ್ದ. ಮೊದಲೇ ಈ ಹಾಳಾದ ಊರಿನಲ್ಲಿ ನೆಟ್ವರ್ಕ್ ಕೂಡ ಸರಿಯಿಲ್ಲ. ನಾಳೆ ಬೆಳಿಗ್ಗೆ ನನಗೆ ಒಂದು ಮೀಟಿಂಗ್ ಇದೆ, ಹೊರಡಲೇಬೇಕು. ಅದೇನು ಬೇಗ ಮುಗಿಸಿ, ಮತ್ತೆ ಮದುವೆಗೆ ಚಕಾರ ಮಾಡಿದಂತೆ ಆತ್ಮಹತ್ಯೆ ಎಂದು ಎದುರಿಸುವುದು ಬೇಡ ಎಂದು. ನವ ವಧುವರರನ್ನು ಹೊತ್ತ ಕಾರು ಹೊರಟಿತ್ತು. ಹೆಣ್ಣಿಗೆ ಮದುವೆ ಎನ್ನುವುದು ಎಷ್ಟು ಖುಷಿ ಸಂಗತಿಯೋ ಅಷ್ಟೇ ದುಃಖದ ಸಂಗತಿ. ತನ್ನವರನ್ನು ತಾನು ಹುಟ್ಟಿ ಬೆಳೆದ ಮನೆಯನ್ನು ಬಿಟ್ಟು ಹೊರಡುವುದು ಸುಲಭದ ಮಾತೇ? ಗಟ್ಟಿಗಿತ್ತಿಯಂತೆ ನಗುತ್ತಾ ಕಾರು ಹತ್ತಿ ಕುಳಿತವಳಿಗೆ ಅಳು ಒತ್ತರಿಸಿ ಬಂದಿತ್ತು. ಸಮಾಧಾನ ಮಾಡಬೇಕಾದ ಕೈ ಮೊಬೈಲ್ ಹಿಡಿದಿತ್ತೇ ಹೊರತು ಸಾಂತ್ವನದ ಕೈ ಆಗಲಿಲ್ಲ. ಅತ್ತವಳ ಕಣ್ಣು ಮಂಪರಿನಿಂದ ಮುಚ್ಚಿದಾಗ ಅವನ ಹೆಗಲಿಗೆ ಒರಗಿದಳು. ಹೆಗಲಾಗಬೇಕಾದವನು ನನಗೊಂದು ಮೀಟಿಂಗ್ ಇದೆ, ನನಗೆ ತೊಂದರೆಯಾಗುತ್ತಿದೆ ಎಂದ. ಬರುವುದೇ ತುಸು ಇಂಗ್ಲಿಷ್. ಕ್ಲೈಂಟ್ ಜೊತೆ ಮಾತನಾಡಿದ ರೀತಿ ಅಮೆರಿಕನ್ ಆಡುವ ನುಡಿಯಲ್ಲಿ ಸ್ಲ್ಯಾಂಗ್ ಹೇಳಿದರೆ ಅವಳಿಗೆಲ್ಲಿ ಅರ್ಥವಾಗಬೇಕು? ಆಗಲೇ ಅವಳಿಗೆ ಅವನ ಇರುವಿಕೆ ನೆನಪಾಗಿದ್ದು. ಅವನ ಟುಸ್ಪುಸ್ ಇಂಗ್ಲಿಷ್ ಏನೂ ಅರ್ಥವಾಗಲಿಲ್ಲ ನಿಜ. ಆದರೆ ಅವಳ ಮಾತಿನ ವರಸೆ ಶುರುವಾಯಿತು. ಆದರೆ ಅವಳಿಗೆಲ್ಲಿ ಅರ್ಥವಾಗಬೇಕು? ಕಿವಿಯಲ್ಲಿ ಸಿಕ್ಕಿಸಿಕೊಂಡಿದ್ದ ಬ್ಲೂಟೂತ್ನಿಂದ ಅವಳ ಮಾತು ಅವನಿಗೆ ತಲುಪಲಿಲ್ಲ ಎಂದು. ಮನೆ ತಲುಪುವ ವೇಳೆಗೆ ಕತ್ತಲು ಕವಿದಿತ್ತು. ಅವಳಿಗೆ ತನ್ನದೇ ಮನೆ ಎಂಬ ಭಾವ. ಕೈ ಚಾಚಿದಳು ಮನೆಯ ಕೀಗೋಸ್ಕರ. ಅನ್ಯಗ್ರಹದಿಂದ ಬಂದ ಪ್ರಾಣಿಯಂತೆ ಅವಳನ್ನೊಮ್ಮೆ ನೋಡಿ ಅಲ್ಲಿದ್ದ ಬಯೋಮೆಟ್ರಿಕ್ ಮೇಲೆ ಕೈಯಿಟ್ಟಿದ್ದ. ಬಾಗಿಲು ತೆರೆದುಕೊಂಡಿತು. ಗರಬಡಿದಂತೆ ನಿಂತವಳನ್ನು ನೋಡಿ ಮಿಸ್, ಅವಳ ಹೆಸರು ನೆನಪಿಸಿಕೊಳ್ಳಲು ತಲೆಯಲ್ಲಿನ ಬುದ್ಧಿಯನ್ನು ತಡ್ಕಾಡಿ, ಮಿಸ್ ಪುನರ್ವಸು, ಇದು ಸ್ಮಾರ್ಟ್ ಹೋಮ್. ಬಾಗಿಲು ಹಾಕಲು ತೆರೆಯಲು ನಿಮ್ಮ ಕೈ ಬೆರಳು ಇದ್ದರೆ ಸಾಕು ಎಂದವ ಅವಳ ಬೆರಳನ್ನು ತೆಗೆದುಕೊಂಡು ಯಾವುದೋ ಅಪ್ಲಿಕೇಶನ್ ಮೇಲೆ ಬೆರಳಚ್ಚನ್ನು ಶೇಖರಿಸಿದ. ಪರೀಕ್ಷಿಸಲು ಅವಳ ಕೈಯನ್ನು ಬಯೋಮೆಟ್ರಿಕ್ ಮೇಲೆ ಇಟ್ಟಾಗ ಬಾಗಿಲು ಮುಚ್ಚಿಕೊಂಡಿತು. ಮತ್ತೆ ಅವಳ ಕೈ ತೆಗೆದುಕೊಂಡು ಬಾಗಿಲು ತೆರೆದ. ಅವಳಿಗೆ ಅಚ್ಚರಿ. ಅವನು ಕೈ ಬಿಟ್ಟು ಒಳಗೆ ಬಂದಾಗ ಅವನ ಮೊದಲ ಸ್ಪರ್ಶ ನೆನೆದು ತಲೆ ಕೊಡವಿದಳು. ಒಳಗೆ ಕಾಲಿಟ್ಟವಳಿಗೆ ಎಲ್ಲ ಗೋಜಲು ಗೋಜಲು. ಮನೆ ತುಂಬ ರೈಲು ಕಂಬಿಗಳು. ಚಿಕ್ಕ ವಯಸ್ಸಿನಲ್ಲಿ ಆಟವಾಡಲು ಬಳಸುತ್ತಿದ್ದ ಪ್ಲಾಸ್ಟಿಕ್ ರೈಲು ಕಂಬಿಗಳಂತಿದ್ದವು. ನೀವಿನ್ನೂ ಚಿಕ್ಕ ಮಕ್ಕಳ ರೀತಿ ಚುಕುಬುಕು ರೈಲು ಆಟ ಆಡುವಿರಾ ಎಂದಳು. ಅಸಂಬದ್ಧ ಪ್ರಶ್ನೆಗೆ ಅವನಿಗೆ ನಗು ಬಂದು ಬಿಟ್ಟಿತು. ಏನೂ ಹೇಳದೆ ಊಟ ಎಂದು ಕೇಳಿದಾಗ ಬೇಡ ಎಂದು ತಲೆಯಾಡಿಸಿದವಳನ್ನು ನೋಡಿ ಸುಮ್ಮನೆ ಹೊರಟು ಹೋದ. ಅಲ್ಲಿಗೆ ಅವತ್ತಿನ ದಿನ ಮುಗಿದಿತ್ತು. ಏನೂ ಮಾಡಲು ತೋಚದೆ ಅಲ್ಲೇ ಸೋಫಾದ ಮೇಲೆ ಮೈಚಾಚಿದಳು. ತಲೆ ಕೊಟ್ಟರೆ ಸಾಕಿತ್ತು. ಬೆಳಗಿನಿಂದ ನಡೆದ ಸಂಭ್ರಮದಿಂದ ತಲೆ ಸೀಳುವಂತೆ ನೋಯುತ್ತಿತ್ತು. ಜೊತೆಗೆ ಅತ್ತ ಕಾರಣ ಬೇರೆ. ಬೇಗನೆ ಎಚ್ಚರವಾಗಿತ್ತು ಪುನರ್ವಸುಗೆ. ಸ್ನಾನ ಮುಗಿಸಿ ಬಂದವಳಿಗೆ ತಾಯಿ ಮಾತು ನೆನಪಾಗಿತ್ತು. ಬೆಳಿಗ್ಗೆ ಎದ್ದು ಮೊದಲು ದೇವರಿಗೆ ಪೂಜೆ ಮಾಡು ಎಂದು. ಪೂಜೆ ಮನೆ ಏನೋ ಇತ್ತು, ಆದರೆ ಅಲ್ಲಿ ದೇವರಿಗೆ ಪೂಜಿಸಬೇಕಾದ ಯಾವುದೇ ಉಪಕರಣಗಳು ಇರಲಿಲ್ಲ. ಏನೋ ನೆನಪಾಗಿ ತನ್ನ ತಲೆಗೆ ತಂದಿದ್ದ ಸಾಂಬ್ರಾಣಿಯನ್ನೇ ಶತಾಯಗತಾಯ ಮಾಡಿ ದೇವರ ಮನೆಯಲ್ಲಿ ಹೊಗೆ ಹಾಕಿದಳು. ಮನೆಯಲ್ಲಿ ಅಲಾರಾಂ ಬಡಿದುಕೊಳ್ಳಲು ಶುರುವಾಯಿತು. ಅಗ್ನಿಸೂಚಕ ಉಪಕರಣ ಬೆಂಕಿ ಬಿದ್ದಿದೆ ಎಂದು ತನ್ನ ಪಾಡಿಗೆ ತಾನು ಕೂಗಿಕೊಳ್ಳಲು ಶುರು ಮಾಡಿತು. ನಿದ್ದೆಯಲ್ಲಿದ್ದವ ದಡಬಡಾಯಿಸಿ ಬಂದಿದ್ದ.
ಅವಳು ಏನೂ ತಿಳಿಯದಂತೆ ನಿಂತಿದ್ದಳು. ಕೇಳಿದರೆ ಮಾತು ಹೊರಡುತ್ತಿಲ್ಲ ಮಾತಿನ ಮಲ್ಲಿಗೆಗೆ. ಅವನೇ ಕಾರಣವನ್ನು ಹುಡುಕಿ ಎಲ್ಲವನ್ನೂ ಸರಿ ಮಾಡಿದ. ಎಲ್ಲ ಸರಿ ಮಾಡುವ ಹೊತ್ತಿಗೆ ಇನ್ನೊಂದು ತೊಂದರೆ. ಅವನಿಗಾಗಿ ಕಾಫಿ ಮಾಡಲು ಅಡುಗೆ ಮನೆಗೆ ಹೊರಟವಳಿಗೆ ಡ್ರಾಯರ್ ತೆಗೆಯಲು ಪ್ರಯತ್ನಿಸಿದರೂ ತೆಗೆಯವಲ್ಲದು. ಜಗ್ಗಿ ಎಳೆದಾಗ ಹ್ಯಾಂಡಲ್ ಕಿತ್ತು ಕೈಗೆ ಬಂದಿತ್ತು. ಅಡುಗೆ ಮನೆಯಲ್ಲಿ ಬಂದ ಶಬ್ದಕ್ಕೆ ಅಡುಗೆ ಮನೆಗೆ ದೌಡಾಯಿಸಿದ. ಅವಳ ಕೈಯಲ್ಲಿದ್ದ ಹ್ಯಾಂಡಲ್ ನೋಡಿ ಈಡಿಯಟ್ ಎಂದು ಉಸಿರು ದಬ್ಬಿದ. ಕಾಫಿ ಟೀ ಮಾಡಲು ಪಾತ್ರೆ ಬೇಕಿತ್ತು, ಬಾಗಿಲು ತೆರೆಯಲು ಬರುತ್ತಿಲ್ಲ ಎಂದಳು. ಒಮ್ಮೆ ಅವಳನ್ನು ದುರ್ಗುಟ್ಟಿ ನೋಡಿ, ನೀವೇನು ಮಾಡೋದು ಬೇಡ, ಈಗಾಗಲೇ ಮಾಡಿದ್ದು ಸಾಕು, ನಿನ್ನ ಪಾಡಿಗೆ ನೀನಿರು ಅಷ್ಟೇ ಸಾಕು ಹೇಳಿದವ ಅಲ್ಲೇ ಇದ್ದ ಕೆಲವೊಂದು ಸ್ವಿಚ್ಗಳನ್ನು ಒತ್ತಿದ. ಗೊಂಬೆಯೊಂದು ಅವನ ಬಳಿ ಬಂದು ನಿಂತಿತು. ಅವಳಿಗದು ಕೊಳ್ಳಿ ದೆವ್ವದಂತೆ ಕಾಣಿಸಿತು. ಒಂದು ಹೆಜ್ಜೆ ಹಿಂದೆ ಇಟ್ಟಳು. ಸೋಫಿಯಾ, ಟೀ ಮತ್ತೆ ತಿಂಡಿ ರೆಡಿ ಮಾಡು ಆದಷ್ಟು ಬೇಗ. ಅದಕ್ಕೆ ಅವನು ಇಂಗ್ಲಿಷ್ನಲ್ಲಿ ಆರ್ಡರ್ ಮಾಡುತ್ತಿದ್ದರೆ ಅದು ಎಸ್ ಬಾಸ್ ಎಂದು ಉತ್ತರ ನೀಡಿತ್ತು. ಅಲ್ಲೇ ನಿಂತವಳು ಅದರ ಚಾಕುಚಕ್ಯತೆಯನ್ನು ನೋಡಿ ಬೆರಗಾದಳು. ಅದು ಒಂದು ಬಟನ್ ಒತ್ತಿದಾಗ ಎಲ್ಲ ಡ್ರಾಯರ್ಗಳು ತೆಗೆದುಕೊಂಡಿತು. ಲೆಫ್ಟ್ ರೈಟ್ ಎಂದು ತಿರುಗಿ 10 ನಿಮಿಷದಲ್ಲಿ ಕಾಫಿ ತಿಂಡಿ ತಯಾರಿಸಿತು. ಅವಳ ಪರಿಕಲ್ಪನೆಗೆ ಮೀರಿದ ವೈಶಿಷ್ಟ್ಯತೆ ನೋಡಿ ಗರಬಡಿದಂತೆ ನಿಂತಳು. ಅವನು ರೆಡಿಯಾಗಿ ಬಂದರೂ ಅಲ್ಲಿ ನಿಂತಿದ್ದ ಅವಳನ್ನು ನೋಡಿ ಮತ್ತೊಮ್ಮೆ ಕರೆದಿದ್ದ. ಮೂಕ ವಿಸ್ಮಿತಳಾಗಿ ಅವಳಿಗೂ ಆ ರೋಬೋಟ್ಗೂ ವ್ಯತ್ಯಾಸವಿಲ್ಲವೆಂಬಂತೆ ಅವನ ಹಿಂದೆ ಹೆಜ್ಜೆ ಇಟ್ಟಳು. ತಟ್ಟೆಯಲ್ಲಿ ಎಲ್ಲವೂ ಜೋಡಿಸಲಾಗಿತ್ತು. ಅವನಂತೆ ತಿನ್ನತೊಡಗಿದಳು. Siri, switch on the TV. ಮನೆಯಲ್ಲಿ ಬೇರೆ ಯಾರೋ ಇದ್ದಾರಾ ಎಂದು ಸುತ್ತಲೂ ತಿರುಗಿ ನೋಡಿದಳು. ಯಾರೂ ಇರಲಿಲ್ಲ. ಆದರೆ ಟಿವಿ ಆನ್ ಆಗಿತ್ತು. ತುತ್ತು ಕೂಡ ತಿಂದಿರಲಿಲ್ಲ. ತಿಂದ ಬ್ರೆಡ್ ನೆತ್ತಿಗೇರಿತ್ತು. ಸೋಫಿಯಾ, ನೀರು ತಂದುಕೊಡು ಹೇಳಿದವ ಹೊರಟೇ ಬಿಟ್ಟ. ಅವಳಿಗೆ ಅಳು ಒತ್ತರಿಸಿ ಬಂದಿತ್ತು. ಕನಸುಗಳು ನೀರಲ್ಲಿ ಹೋಮ ಆಗುತ್ತಿದ್ದವು. ಎಲ್ಲವೂ ಅರ್ಥವಾಗುತ್ತಿತ್ತು. ಭೂತ ಬಂಗಲೆ ಅನ್ನಿಸುತ್ತಿತ್ತು. ಸಂಜೆ ಅವ ಬಂದಾಗ ಅವಳು ಕುಳಿತಲ್ಲಿ ಕುಳಿತಿದ್ದಳು. ಸೂರ್ಯೋದಯದ ಸ್ಪರ್ಶದಿಂದ ಆಕಾಶಕ್ಕೆ ಬಣ್ಣ ಬಂದಂತೆ ಅವಳ ಮುಖ ಕೆಂಪಾಗಿತ್ತು. ಕಣ್ಣುಗಳು ಜ್ವಾಲಾಮುಖಿಯಂತೆ ಹತ್ತು ಕೆಂಪಗಾಗಿದ್ದವು. ಅವಳ ಮುಖ ನೋಡಿ ಸ್ವಲ್ಪ ಮೆತ್ತಗಾದ ಸಾಮ್ರಾಟ್. ಜೀವನ ಶುರುವಾಯಿತು. ಮೊದಲ ರಾತ್ರಿ, ಕ್ಲೈಂಟ್ ಮೀಟಿಂಗ್ ಎರಡೂ ಒಂದೇ ಆಗಿತ್ತು ಅವನ ಪಾಲಿಗೆ. ಮದುವೆಯಾಗಿ 3 ತಿಂಗಳು ಕಳೆದಿತ್ತು. ಒಂದಿಷ್ಟು ಹೇಳಿಕೊಟ್ಟಿದ್ದ. ಯಂತ್ರಗಳಲ್ಲದೆ ಅಲ್ಲಿ ಮಾತನಾಡಲು ಬೇರೆ ಯಾರೂ ಇಲ್ಲ. ಮಾತಿನ ಮಲ್ಲಿಗೆ ಮೌನದ ಊರಿನ ರಾಣಿ ಈಗ. ಅಷ್ಟು ದಿನದಿಂದ ಇಲ್ಲದ ಕರೆ ಅವತ್ತು ಬಂದಿತ್ತು. ಅತ್ತೆಮ್ಮ. ಅವನು ಇಲ್ಲವೇ ನಮ್ಮ ಮನೆಯಲ್ಲಿ? ಬೇರೆ ಏನೂ ವಿಷಯ ಇಲ್ಲವೆಂಬಂತೆ ನೇರ ವಿಷಯಕ್ಕೆ ಬಂದಿದ್ದರು. ಒಂದೆರಡು ಬಾರಿ ಅವರೊಂದಿಗೆ ಮಾತನಾಡಿದ ಸಲುಗೆ ಇದ್ದುದರಿಂದ ಭಯಪಡುವ ಅಗತ್ಯ ಇರಲಿಲ್ಲ. ಅವರು ಕೆಲಸಕ್ಕೆ ಹೋದರು ಅತ್ತೆಮ್ಮ. ಅಷ್ಟೊಂದು ಮುಖ್ಯ ವಿಷಯವೇ ನನಗೆ ಹೇಳಬಹುದೇ ಎಂದಳು. ಅವಳ ಮಾತಿಗೆ ಅವನ ತಂದೆಗೆ ಎದೆನೋವು ಕಾಣಿಸಿಕೊಂಡಿದೆ. ಚಿಕ್ಕ ಆಸ್ಪತ್ರೆಯಲ್ಲಿ ಆಗಲ್ಲ ಎಂದು ಹೇಳುತ್ತಿದ್ದಾರೆ. ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಂತೆ. ಅಷ್ಟೊಂದು ನನಗೆ ತಿಳಿಯುತ್ತಿಲ್ಲ. ಅವರು ಅವನನ್ನು ಕನವರಿಕೆಯಲ್ಲಿ ನೆನೆಸಿಕೊಳ್ಳುತ್ತಿದ್ದಾರೆ. ಎಲ್ಲವನ್ನೂ ವಿಷಾದವಾಗಿ ಹೇಳಿ ಕಣ್ಣೀರಾದರು ಪಾರ್ವತಿಯವರು. ಕೇಳಿದವಳಿಗೆ ಹೇಗೆ ಸಮಾಧಾನ ಮಾಡಬೇಕು ತಿಳಿಯದಾಯಿತು. ಅವರು ಬಂದ ತಕ್ಷಣ ಹೊರಟು ಬರುವೆವು ಎಂದು ಕರೆ ತುಂಡರಿಸಿದಳು.
ಬೆಳಕು ಸರಿದಿತ್ತು. ಅವನು ಬರುವುದೇ ಕಾದು ಕುಳಿತವಳು ಅವನು ಬಂದ ತಕ್ಷಣ ಎಲ್ಲವನ್ನೂ ಒಂದೇ ಉಸಿರಿಗೆ ಹೇಳಿಬಿಟ್ಟಳು. ಈಗೇನು ಮಾಡಬೇಕು ಅಂತೀಯ? ಅಳುಕದೆ ಬಳುಕದೆ ಬಿಗಿಯಾದ ಧ್ವನಿಯಲ್ಲಿ ಕೇಳಿದ ಸಾಮ್ರಾಟ್. ಹೋಗಿ ನೋಡಿ ಬರುವ, ಅವರಿಗೆ ನಮ್ಮ ಅಗತ್ಯತೆ ಇದೆ, ಅವನಂತೆ ತಣ್ಣನೆಯ ಧ್ವನಿಯಲ್ಲಿ ಹೇಳಿದಳು ಪುನರ್ವಸು. ಅಷ್ಟೊಂದು ಸಮಯವಿಲ್ಲ ನನ್ನ ಬಳಿ, ಸ್ವಲ್ಪ ಹಣ ಕಳಿಸು, ಕ್ಯಾಬ್ ಬುಕ್ ಮಾಡಿ ಆಸ್ಪತ್ರೆಗೆ ಬಂದು ತೋರಿಸಿಕೊಂಡು ಹೋಗಲು ಹೇಳು ಎಂದು ನಡೆದೇ ಬಿಟ್ಟ. ಮನುಷ್ಯನೇ ಅಲ್ಲ ಅನ್ನಿಸಿಬಿಟ್ಟಿತು. ರಕ್ತ ಕುದ್ದು ಹೆಪ್ಪುಗಟ್ಟಿತು. ಒಂದು ಮಾತು ಹೇಳದೆ, ಅವನ ಅಪ್ಪಣೆಯೂ ಕೇಳದೆ ಅವನ ಹೆತ್ತವರ ನೋಡಲು ಹೊರಟು ಬಂದಿದ್ದಳು. ಸಮಯ ಸರಿದು ಹೋಗಿತ್ತು. ಯಾರ ಅಪ್ಪಣೆ ಕೇಳದೆ ಜವರಾಯ ಸಾಮ್ರಾಟ್ ತಂದೆಯ ಪ್ರಾಣವನ್ನು ಕರೆದುಕೊಂಡು ಹೋಗಿದ್ದ. ಎಲ್ಲವೂ ಮುಗಿದಿತ್ತು. ಮಗನ ಸ್ಥಾನದಲ್ಲಿ ನಿಂತು ಅವಳು ಎಲ್ಲವನ್ನೂ ಮಾಡಿ ಮುಗಿಸಿದಳು. ಪೇಟೆಗೆ ತಲುಪಿದಾಗ ವಾಹನಗಳ ಶಬ್ದ ಕರ್ಣಪಟಲಕ್ಕೆ ಅಪ್ಪಳಿಸಿದಾಗ ನೆನಪಿನಿಂದ ಹೊರಬಂದಳು. ಸೂರ್ಯ ಆಕಾಶವನ್ನು ಅಪ್ಪಿಕೊಳ್ಳಲು ತವಕಿಸುತ್ತಿದ್ದ. ನಾಚಿಕೆಯ ಕೆಂಪನ್ನು ಆಕಾಶಕ್ಕೆ ಹಬ್ಬಿಸುತ್ತಾ. ಇನ್ನು ಎಷ್ಟೊತ್ತು? ಕಾರಿನ ಚಾಲಕನ ಕೇಳಿದಾಗ ಒಂದು ಅರ್ಧ ಗಂಟೆ ಎಂದಿದ್ದ ಡ್ರೈವರ್. ಸಾಮ್ರಾಟ್ ಮನೆಯಲ್ಲಿ ಇರುವನೋ ಇಲ್ಲವೋ? 15 ದಿನ ಕಳೆದಿತ್ತು ಅವರೊಂದಿಗೆ ಮಾತನಾಡಿ. ಕರೆ ಮಾಡಿದರೂ ಫೋನ್ ಸ್ವಿಚ್ ಆಫ್. ಅಷ್ಟರಲ್ಲಿ ಮನೆ ತಲುಪಿದ್ದಳು. ಮನೆಯೊಳಗೆ ಕಾಲಿಟ್ಟವಳಿಗೆ ಅಪಶಕುನದ ಛಾಯೆ ಆವರಿಸಿತು. ಮೂಗಿಗೆ ಸಹಿಸಲಾಗದ ವಾಸನೆ ರಾಚುತ್ತಿತ್ತು. ಒಕ್ಕಳ ಸುತ್ತ ನಿಷ್ಕರ್ಣವಾದ ಭಯ. ವಾಸನೆ ಬರುತ್ತಿದ್ದ ಸ್ಥಳಕ್ಕೆ ನಡೆದವಳ ಹೆಜ್ಜೆ ಮುಂದೆ ಹಾಕಲು ಸಹಕರಿಸಲಿಲ್ಲ. ಎಣ, ಅದು ಯಾರು ಎಂದು ತಿಳಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಆಗಲೇ ಕೊಳೆಯಲು ಶುರುವಾಗಿತ್ತು. ಅದೆಷ್ಟು ಹೊತ್ತು ಹಾಗೆ ಕುಳಿತಳೋ ವಾಸನೆಯ ಗೂಡಲ್ಲಿ ಅವಳಿಗೆ ತಿಳಿಯದು. ಎಚ್ಚೆತ್ತಿದ್ದು ಅವಳ ಜಂಗಮವಾಣಿ ಬಡಿದುಕೊಂಡಾಗ. ಅತ್ತೆಮ್ಮ ಸಹಜವಾದ ಧ್ವನಿಯಲ್ಲಿ ಮಾತನಾಡಿದ್ದಳು. ಅವರಿಗೆ ಸಂಕಟವಾದರೂ ಅವನು ಇರಲಿಲ್ಲ. ಅವನಿಂದ ಮತ್ತೆ ಅವರಿಗೆ ಸಂಕಟ ಕೊಡುವುದು ಅವಳಿಗೆ ಇಷ್ಟವಿರಲಿಲ್ಲ. ಮನೆ ತಲುಪಿದೆಯಾ? ಅವನು ಹೇಗಿದ್ದಾನೆ? ತುಂಬ ಸಂಕಟವಾಗುತ್ತಿದೆ ಎಂದು ಕೇಳಿದರು. ಮನೆ ತಲುಪಿದೆ ಅತ್ತಮ್ಮ, ಅವರು ಚೆನ್ನಾಗಿದ್ದಾರೆ, ಮಲಗಿದ್ದಾರೆ. ಶಾಶ್ವತವಾಗಿ ಮಲಗಿದ್ದಾನೆ ಎಂದು ಹೇಳಲಿಲ್ಲ ಅಷ್ಟೇ. ಕರೆ ತುಂಡರಿಸಿಬಿಟ್ಟಳು. ಅವಳಿಗೆ ಏನಾಗಿದೆ ತಿಳಿಯಬೇಕಿತ್ತು. ಇದ್ದ ಅವನ ಫೋನ್ ತೆಗೆದುಕೊಂಡಳು. ಅದು ಅವನ ರೀತಿ ಬದುಕಿರಲಿಲ್ಲ. CCTV ನೋಡಿದಳು. ಅದು ವರ್ಕ್ ಆಗುತ್ತಿತ್ತು. ತಕ್ಷಣವೇ ಅವನ ಲ್ಯಾಪ್ಟಾಪ್ ಆನ್ ಮಾಡಿದಳು. ಅವನು ಒಂದಿಷ್ಟು ತಿಳಿಸಿಕೊಟ್ಟಿದ್ದ. ಆ ಫುಟೇಜ್ ಸಾಕಿತ್ತು ಅವನು ಸತ್ತು ತುಂಬ ದಿನಗಳೇ ಕಳೆದಿದೆ ಎಂದು ತಿಳಿಯಲು. 10 ದಿನಗಳ ಹಿಂದೆ ಹೃದಯದ ಮೇಲೆ ಕೈಯಿಟ್ಟು ನಿಂತಲ್ಲಿಯೇ ಕುಸಿದಿದ್ದ. ಸೋಫಿಯಾ, ನೀರು. ರೋಬೋಟ್ ಏನೋ ನೀರು ತಂದಿತ್ತು. ಆದರೆ ಅದನ್ನು ತೆಗೆದುಕೊಂಡು ಕುಡಿಯಲು ಅವನು ನಿಶಕ್ತ. ನೀರು, ನೀರು, ಕಾಪಾಡಿ, ಕಾಪಾಡಿ ಎಂದಾಗ ಅವನ ಕಣ್ಣಿಂದ ನೀರು ಚುಳ್ಳೆಂದಿತ್ತು. ಅಲ್ಲೇ ನಿಂತಿದ್ದ ರೋಬೋಟ್ಗೆ ಅವನ ಭಾವನೆ ಹೇಗೆ ಅರ್ಥವಾಗಬೇಕು? ಹೊರಗಿನವರಿಗೆ ಕೇಳಲು ಹೇಗೆ ಸಾಧ್ಯ? ಅದು ಧ್ವನಿ ನಿರೋಧಕ ಮನೆ. ಅವನ ಪ್ರಾಣ ಹೋಗುವ ಮುನ್ನ ಅವನ ಬಾಯಲ್ಲಿ ಹೊರಟ ಪದ ಅಮ್ಮ.
ಅವಳ ಕಣ್ಣಿಂದ ನೀರು ಜಾರಲೇ ಇಲ್ಲ. ಅಂದು ಅವನ ತಂದೆ ತೀರಿಕೊಂಡ ವಿಷಯವನ್ನು ಅವನಿಗೆ ಮುಟ್ಟಿಸಿದಾಗ ಅವನು ಹೇಳಿದ ಮಾತು ಕಿವಿಯಲ್ಲಿ ಮರ್ದನಿಸಿತು. ಸತ್ತವರನ್ನು ನಾನು ಬದುಕಿಸಲು ಸಾಧ್ಯವೇ? ಹಣ ಕಳಿಸುತ್ತೇನೆ, ಎಲ್ಲವನ್ನೂ ಮುಗಿಸಿ ಬಾ ಎಂದು. ಪ್ರಕೃತಿ ಸೃಷ್ಟಿಸಿದ ಬದುಕ ದೋಣಿಯನ್ನು ಬಿಟ್ಟು ಯಂತ್ರಗಳಿಂದ ಭಾವನೆ ಇಲ್ಲದ ಕಾಗದದ ದೋಣಿಯನ್ನು ಕಟ್ಟಿ ಬದುಕಲು ಸಾಧ್ಯವೇ? ಎಲ್ಲವೂ ಇತಿಮಿತಿಯಲ್ಲಿದ್ದರೆ ಚಂದ. ಭಾವನೆ, ಹೃದಯ ಎಂಬುದು ಜೀವಸಂಕುಲಕ್ಕೆ ದೊರಕಿದ ಅತ್ಯದ್ಭುತ ಉಡುಗೊರೆ. ಯಂತ್ರಗಳಂತೆ ಬದುಕಲು ನೋಡಿದರೆ ಯಂತ್ರಗಳಂತೆ ಸುಟ್ಟು ಬೂದಿಯಾಗಬೇಕು ಅಷ್ಟೇ. ಆದರೆ 3 ದಿನ ಬದುಕಿನಲ್ಲಿ ನಾವು ಎಷ್ಟು ದುಡಿದರೂ ಕೊನೆಗೆ ಉಳಿಯುವುದು ನಮ್ಮ ಹೆಸರು ಮಾತ್ರ ಎಂದು ಅರ್ಥ ಮಾಡಿಕೊಳ್ಳಲೇಬೇಕು. ಆದರೆ ಸೋಲುತ್ತಿದ್ದೇವೆ ಹಣ ಹಣ ಎಂದು. ತಂತ್ರಜ್ಞಾನದ ಜೊತೆ ಮನುಷ್ಯ ಹೇಗೆ ಅವನು ಬದಲಾಗುತ್ತಿದ್ದಾನೆ ಎಂಬುದಕ್ಕೆ ಸಣ್ಣ ಉದಾಹರಣೆ. ಮತ್ತೆ ಇನ್ನೊಂದು ವಿಷಯ, ಒಂದೆರಡು ನಿಮಿಷವಾದರೂ ಮೊಬೈಲ್ನ ಪಕ್ಕಕ್ಕಿಟ್ಟು ನಿಮ್ಮವರ ಬಳಿ ಮಾತನಾಡಿ ನೋಡಿ, ಸಂಬಂಧದ ಬೆಲೆ ತಿಳಿಯಬಹುದು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.